ಒಂದೇ ರಾತ್ರಿಯಲ್ಲಿ ಹಲವಾರು ನೋವು ಸಾವಿನ ಕತೆಗಳಿಗೆ ಸಾಕ್ಷಿಯಾಗಿದ್ದಳು ಸರೋಜ. ರಾತ್ರಿಯಿಡೀ ನಿದ್ದೆಯೂ ಇಲ್ಲದೆ ಮಾನಸಿಕವಾಗಿ ದೈಹಿಕವಾಗಿ ಹಣ್ಣಾಗಿಬಿಟ್ಟಿದ್ದಳು. ಆದರೂ ಬೆಳಗಿನ ಐದು ಗಂಟೆಗೆ ಆಸ್ಪತ್ರೆ ಬಿಟ್ಟು ಆರಕ್ಕೆ ಮುಂಚೆಯೇ ಮನೆ ಸೇರಿದವಳು ಬೇಗ ಬೇಗನೆ ಕೆಲಸ ಮಾಡತೊಡಗಿದಳು. ಸ್ನಾನ, ಪೂಜೆ ಇತ್ಯಾದಿ ಮುಗಿಸಿ ತಲೆ ಬಾಯಿಗೆ ಸೀರೆ ಬಟ್ಟೆ ಸುತ್ತಿಕೊಂಡು ಸಾಂಬಾರು ಪದಾರ್ಥಗಳನ್ನು ಹದವಾಗಿ ಹುರಿಯತೊಡಗಿದಳು. ಅಯ್ಯಂಗಾರ್ ಬೇಕರಿ ಇನ್ನೆರಡು ಅಂಗಡಿಗಳಿಗೆ ಒಪ್ಪಿಕೊಂಡಿದ್ದ ಸಾಂಬಾರಿನ ಪುಡಿಯ ಆರ್ಡರ್ಗಳನ್ನು ತಲುಪಿಸಬೇಕಿತ್ತು. ಹುರಿದವನ್ನು ಬಕೆಟ್ಗೆ ಹಾಕಿ ಪಕ್ಕದ ಮನೆಯ ರಾಜಮ್ಮನನ್ನು ಕೂಗಿ ಕರೆದು ಮಿಲ್ಗೆ ನಿಮ್ಮ ಮಗ ಬಾಬುನ ಕಳಿಸಿ, ಸಾಂಬಾರು ಪುಡಿ ಮಾಡಿಸಿಬಿಡಿ ದಯವಿಟ್ಟು ಎಂದು ಬೇಡಿಕೊಂಡಳು. ತಾನು ಈಗ ಹೋಗಿ ಆಸ್ಪತ್ರೆಯಲ್ಲಿ ಕೂತರೆ ಬಾಕಿ ಇರುವ ಕೆಲಸಗಳನ್ನು ಮಾಡುವವರು ಯಾರು ಎಂಬ ಯೋಚನೆ ಬಂದೊಡನೆ ಪಾರಿಯನ್ನು ಕರೆದು ಸ್ನಾನ ಮುಗಿಸಿ ಬಂದು ಮನೆ ಕೆಲಸಕ್ಕೆ ಕೈ ಹಾಕಲು ಸೂಚಿಸಿದಳು. ಅತ್ತೆ ಜೋರಾಗಿ ಹಸಿ ಮೈಯವಳದ್ದು, ಕೆಲಸ ಹೇಳಬೇಡ ಎಂದು ಬೈಯುತ್ತಿದ್ದರು. ತಲೆ ಕೆಡಿಸಿಕೊಳ್ಳದ ಸರೋಜ, ಏನೂ ಆಗುವುದಿಲ್ಲ, ನೈಸರ್ಗಿಕ ಬದಲಾವಣೆಗೆ ಒದ್ದಾಡಬೇಕಿಲ್ಲ, ಮಡಿ ಮೈಲಿಗೆ ಎಂದು ಕೂರುವ ವೇಳೆ ಇದಲ್ಲ ಎಂದು ಮಗಳಿಗೆ ಧೈರ್ಯ ತುಂಬಿದಳು. ಮೊದಲ ಬಾರಿ ಜೋರಾಗಿ ತರ್ಕಬದ್ಧವಾಗಿ ಮಾತಾಡಿದ ಸೊಸೆಯ ಧಾರ್ಷ್ಯಕ್ಕೆ ಅಚ್ಚರಿಯಿಂದ ಮೂಗಿನ ಮೇಲೆ ಬೆರಳಿಟ್ಟುಕೊಂಡರು ಜಾನಕಮ್ಮ. ಕಮ್ಮನೆ ರವಿ ಹುರಿದು ದೊಡ್ಡ ಪಾತ್ರೆಯ ತುಂಬ ಕ್ಯಾರೆಟ್, ಬಟಾಣಿ, ಆಲೂ, ಕ್ಯಾಪ್ಸಿಕಂ ಹಾಕಿ ತರಕಾರಿ ಉಪ್ಪಿಟ್ಟು ತಯಾರಿಸಿ ಎರಡು ದೊಡ್ಡ ಸ್ಟೀಲ್ ಕ್ಯಾರಿಯರ್ಗಳಲ್ಲಿ ಹಾಕಿಟ್ಟು ನೀರಿನ ಬಾಟಲಿಗಳ ಜೊತೆಗೆ ಬಿಸಿ ಕಾಫಿ ತುಂಬಿಸಿದ ಫ್ಲಾಸ್ಕನ್ನು ಬುಟ್ಟಿಯಲ್ಲಿಟ್ಟು ಒಗೆದ ಪುಟ್ಟ ಟವಲ್ ಹೊದೆಸಿದಳು. ನರಸಜ್ಜಿಗೆ ಕಳೆದ ರಾತ್ರಿಯೇ ಜ್ಞಾನ ಬಂದಿದ್ದು ಜಾನಕಮ್ಮನ ಕಾಲು ಹಿಡಿದು ಇಲ್ಲೇ ಸ್ವಲ್ಪ ದಿನಗಳು ಇರುತ್ತೇನೆ, ಅವಕಾಶ ಕೊಡಮ್ಮ ಎಂದು ಬೇಡಿಕೊಂಡ ವಿಷಯ ಪಾರಿಯಿಂದ ತಿಳಿದು ಹರ್ಷಗೊಂಡಳು ಸರೋಜ. ಇವತ್ತು ಮನೆಗೆ ಮಧ್ಯಾಹ್ನವೇ ಹಿಂದಿರುಗಿ ಅಜ್ಜಿಯನ್ನು ಮಾತಾಡಿಸಲು ನಿರ್ಧ ನಿರ್ಧರಿಸಿ ಮನೆಯನ್ನು ಶುದ್ಧಗೊಳಿಸುತ್ತಿದ್ದ ಪಾರಿಗೆ ಎಲ್ಲರೂ ಬೇಗ ತಿಂಡಿ ಎನ್ನುವಂತೆ ತಿನ್ನುವಂತೆ ತಿಳಿಸಿ ಗಡಿಬಿಡಿಯಿಂದ ಆಸ್ಪತ್ರೆಗೆ ವಾಪಸ್ಸಾದಳು. ವಾರ್ಡು ಸೇರಿದವಳೇ ಬುಟ್ಟಿ ಒಂದೆಡೆ ಇಟ್ಟು ಮಗನನ್ನೆಬ್ಬಿಸಿ ಹಲ್ಲುಜ್ಜಿಸಿ ಒದ್ದೆ ಬಟ್ಟೆಯಲ್ಲಿ ಮುಖ ಒರೆಸಿ ತಲೆಬಾಚಿ ಮುಖ ಕತ್ತಿನ ಹಿಂಭಾಗದಲ್ಲಿ ಪೌಡರ್ ಹಚ್ಚಿದಳು. ಮಗನನ್ನು ಫ್ರೆಶ್ ಆಗಿಡುವ ಉದ್ದೇಶ ಅವಳದಾಗಿತ್ತು. ವಾರ್ಡ್ ಬಾಯ್ ಸೂರಿಯ ಪ್ರಾತಃ ವಿಧಿಗಳಿಗೆ ಸಹಾಯ ಮಾಡಿ ಹೋಗಿದ್ದ. ಇಂಜೆಕ್ಷನ್ ಪ್ರಭಾವದಿಂದ ತುಸು ನೋವು ಕಡಿಮೆಯಾಗಿದ್ದ ಸೂರಿಗೆ ಎರಡೇ ದಿನಕ್ಕೆ ಆಸ್ಪತ್ರೆ ವಾಸ ಬೇಸರ ತರಿಸಿತ್ತು. ಶಾಲೆಯ ಪಾಠ ಪ್ರವಚನಗಳು ಹೇಗೋ ಸರಿ ಮಾಡಿಕೊಳ್ಳಬಹುದು. ಆದರೆ ತನ್ನ ಪೇಪರ್ ಮತ್ತು ಹಾಲು ಹಾಕುವ ಕೆಲಸ ಬೇರೆ ಯಾರು ಮಾಡುತ್ತಾರೆ ಎಂಬುದು ಅವನಿಗೆ ಅವನನ್ನು ಕಾಡತೊಡಗಿತ್ತು. ಮನೆಗೆ ಹೋಗೋಣಮ್ಮ ಎನ್ನುತ್ತಲಿದ್ದವನನ್ನು ಸಮಾಧಾನಿಸಿ ತಿಂಡಿ ತಿನ್ನಿಸಿದ ಸರೋಜ ನರ್ಸ್ ಹೇಳಿದ್ದ ಮೂರು ಮಾತ್ರೆಗಳನ್ನು ನುಂಗಿಸಿದಳು. ಎರಡು ದಿಂಬುಗಳನ್ನು ಜೋಡಿಸಿ ಸ್ವಲ್ಪ ಎತ್ತರಕ್ಕೆ ಬರುವ ಹಾಗೆ ಮಗನನ್ನು ಮಲಗಿಸಿದ ಅನಂತರ ಮುಕ್ತಾಬಾಯಿಗೆ ತಾನು ಅವರಿಗೆಂದು ತಂದಿದ್ದ ತಿಂಡಿಯ ಕ್ಯಾರಿಯರ್ ಕೊಟ್ಟು ತಿನ್ನಲೇಬೇಕೆಂದು ಬಲವಂತಿಸಿದಳು. ಆಗಷ್ಟೇ ಮುಖಮಾರ್ಜನ ಮಾಡಿ ಮುಗಿಸಿ ಆಸ್ಪತ್ರೆ ಕ್ಯಾಂಟೀನ್ನಿಂದ ಕಾಫಿ ತಿಂಡಿ ತರಲು ಹೊರಟಿದ್ದ ಮುಕ್ತಾಬಾಯಿಗೆ ಬಿಸಿ ಬಿಸಿ ಕ್ಯಾರಿಯರ್ ಸರೋಜ ತನ್ನ ಕೈಯಲ್ಲಿಟ್ಟಾಗ ಭಾವಗಳ ಮಹಾಪೂರವೇ ಹರಿಯಿತು. ಸ್ವಂತದವರಾರೂ ತೋರದ ಈ ನಿಷ್ಕಲ್ಮಶ ಪ್ರೀತಿ ಅಕ್ಕರೆಗೆ ಮನಸ್ಸು ಆರ್ದ್ರವಾಯಿತು.
ಮಾತು ಬರದೆ ಸೆರಗಿನಿಂದ ಕಣ್ಣೊರೆಸಿಕೊಂಡು ಚಮಚೆಯಿಂದ ಸ್ವಲ್ಪ ಸ್ವಲ್ಪವೇ ಉಪ್ಪಿಟ್ಟನ್ನು ಗಂಡನಿಗೆ ತಿನ್ನಿಸತೊಡಗಿದಳು. ಅಚ್ಚುಕಟ್ಟಾಗಿ ರುಚಿಯಾಗಿದ್ದ ತಮ್ಮ ತಮಗೆ ಇಷ್ಟವಾದ ತರಕಾರಿ ಉಪ್ಪಿಟ್ಟು ಸಿಕ್ಕ ಸಂತೋಷಕ್ಕೆ ಕೃತಜ್ಞತೆ ಸೂಚಿಸಿದರು ಕೇಶವಣ್ಣ. ಏನಮ್ಮ, ನನಗೆ ತರಕಾರಿ ಉಪ್ಪಿಟ್ಟು ತುಂಬ ಇಷ್ಟ ಅಂತ ನಿನಗೆ ಹೇಗೆ ಗೊತ್ತಾಯಿತು? ತುಂಬ ಚೆನ್ನಾಗಿದೆ. ಚೆನ್ನಾಗಿದೆಯೋ ಇಲ್ಲವೋ ಸುಮ್ಮನೆ ಹೇಳ್ತೀರಿ, ಬಡವರ ಮನೇದು, ನಿಮಗೆ ಇಷ್ಟ ಆದರೆ ಸರಿ ಎಂದಳು ಸರೋಜ. ಹೆಂಡತಿಯಿಂದ ಸರೋಜಾಳ ವಿಷಯವೆಲ್ಲ ತಿಳಿದಿದ್ದ ಕೇಶವಣ್ಣ, ನೋಡಮ್ಮ, ನಮಗೆ ಕ್ಯಾಂಟೀನ್ ಫುಡ್ಡು ಹಿಡಿಸುವುದಿಲ್ಲ. ಇಲ್ಲಿ ಇರುವವರೆಗೂ ಬೆಳಗ್ಗೆ ತಿಂಡಿ, ಮಧ್ಯಾಹ್ನದ ಊಟ ನೀನೇ ತಂದು ಬಿಡಮ್ಮ. ಅದಕ್ಕೆಷ್ಟು ದುಡ್ಡು ಬೇಕೋ ತಗೊಂಡು ಬಿಡು. ಹೇಗಿದ್ದರೂ ನಿನ್ನ ಕೈ ರುಚಿ ಗೊತ್ತಾಯ್ತಲ್ಲ, ಪ್ಲೀಸ್ ನಮ್ಮಮ್ಮ ನಮ್ಮನ್ನು ಈ ಆಸ್ಪತ್ರೆ ತಿಂಡಿ ಊಟದಿಂದ ಕಾಪಾಡಮ್ಮ ಎಂದರು. ದುಡ್ಡಿನ ವಿಷಯ ಈಗ ಬೇಡ ಕೇಶವಣ್ಣ, ಆರಿ ಹೋಗುತ್ತದೆ, ಈಗ ಮೊದಲು ತಿಂಡಿ ತಿನ್ನಿ. ಆನಂದವಾಗಿ ತಮ್ಮ ಬೆನ್ನು ನೋವು ಮರೆತು ಉಪ್ಪಿಟ್ಟು ಮೆದ್ದವರಿಗೆ ಫ್ಲಾಸ್ಕ್ನಿಂದ ಬಿಸಿ ಕಾಫಿ ಮಗ್ಗೆ ಹಾಕಿ ಕೊಟ್ಟಳು. ರುಚಿಯಾದ ತಿಂಡಿ ತಿಂದು ಕಾಫಿ ಕುಡಿದು ಸಂತೋಷಪಟ್ಟ ಕೇಶವಣ್ಣ ಸರೋಜಾಳ ಅಚ್ಚುಕಟ್ಟು ಒಪ್ಪ ಓರಣವನ್ನು ಬಹಳವಾಗಿ ಮೆಚ್ಚಿಕೊಂಡರು. ಹೆಂಡತಿ ಮುಕ್ತಾಬಾಯಿ ಸರೋಜಾಳ ಸರಳತೆ, ಒಳ್ಳೆಯತನದ ಬಗ್ಗೆ ಹೇಳಿದ ಮಾತುಗಳು ಒಂದೂ ಸುಳ್ಳಲ್ಲ ಎಂದುಕೊಂಡರು. Happy birthday to you Preetham sir ಎಂಬ ಹಾಡು ಚಪ್ಪಾಳೆ ಕೇಳಿಸಿ ತಲೆಯೆತ್ತಿ ನೋಡಿದರು ಮೂವರು. ಮೇಲ್ ನರ್ಸ್ ಪ್ರಕಾಶನ ಜೊತೆಗೆ ನಾಲ್ಕನೇ ನಂಬರಿನ ಬೆಡ್ಡಿನ ಸುತ್ತ ಪುಟ್ಟ ಮಕ್ಕಳು. ಕೆಂಪು, ಹಳದಿ, ಬಿಳಿ ಬಣ್ಣದ ಬಲೂನಿನ ಗುಚ್ಛಗಳನ್ನು ಬೆಡ್ ಮೇಲಿಟ್ಟು ಸ್ನೋ ವೈಟ್ ಪ್ರೈಮರಿ ಶಾಲೆಯ ಯೂನಿಫಾರ್ಮ್ ತೊಟ್ಟ ಮಕ್ಕಳು ಚಪ್ಪಾಳೆ ತಟ್ಟಿ ಹಾಡುತ್ತಿದ್ದರು. ಇನ್ನೊಬ್ಬ ಟೀಚರ್ ತಂದ ಕೇಕ್ ಕತ್ತರಿಸಿ ಮಕ್ಕಳನ್ನು ಅಪ್ಪಿಕೊಂಡ ನಾಲ್ಕನೇ ಬೆಡ್ ರೋಗಿಯ ಕಣ್ತುಂಬಿಕೊಂಡಿದ್ದು ದೂರದವರಿಗೆ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ತಮ್ಮ ಟೀಚರ್ಗೆ ಶುಭಾಶಯ ಕೋರಿದ ಮಕ್ಕಳು ಹತ್ತು ಹದಿನೈದು ನಿಮಿಷಗಳಲ್ಲಿ ಹೊರಬಿಟ್ಟು ಹೊರಟೇ ಬಿಟ್ಟರು. ಯಾವಾಗಲೂ ನೋವಿನಿಂದ ಕಿರುಚುತ್ತಾ ಮಲಗುತ್ತಾ ಇರುತ್ತಿದ್ದ ನಾಲ್ಕನೇ ಬೆಡ್ಡಿನ ರೋಗಿಯ ದೇಹ ಇಂದು ಅತೀವ ಶಕ್ತಿ ತುಂಬಿಕೊಂಡಂತೆ ತೋರಿತು. ಮುಖದ ಮೇಲಿನ ಮಂದಹಾಸ ಅವನ ನೋವು ಮರೆತಿರುವುದನ್ನು ಸೂಚಿಸುತ್ತಿತ್ತು. ಅದನ್ನೇ ನೋಡುತ್ತಿದ್ದ ಸರೋಜಾಳಿಗೆ ಕೆಲ ಸಮಯ ಇಡೀ ವಾರ್ಡ್ನಲ್ಲಿ ಗಂಧರ್ವ ಲೋಕವೇ ಸೃಷ್ಟಿಯಾಗಿತ್ತೆನಿಸಿತು. ಪುಟ್ಟ ಮಕ್ಕಳ ಮಾತು, ಹಾಡು, ಚಂದದ ಯೂನಿಫಾರ್ಮ್, ಬಣ್ಣ ಬಣ್ಣದ ಬಲೂನ್ಗಳು ಬಲು ಚೆಂದವೇ. ಆದರೆ ಅದಕ್ಕಿಂತ ಹೆಚ್ಚು ಅವರ ಟೀಚರ್ ಮೇಲೆ ತೋರಿಸಿದ ಮುಗ್ಧ ಪ್ರೀತಿ ಎಲ್ಲವೂ ಮನಸ್ಸು ಮುಟ್ಟಿತು. ಹೌದು, ಈ ಮಕ್ಕಳ ನಿರ್ವ್ಯಾಜ ಪ್ರೀತಿ, ಅಂತಃಕರಣದ ಅವಶ್ಯಕತೆ ತುಂಬ ಜನರಿಗಿದೆ. ನಿಸ್ವಾರ್ಥ ಸೇವೆ ಬೇಕಾಗಿರುವ ಅನೇಕ ರೋಗಿಗಳಿದ್ದಾರೆ. ಡಾಕ್ಟರ್ ಕೊಡುವ ಔಷಧಿ ಐವತ್ತು ಪರ್ಸೆಂಟ್ ಕೆಲಸ ಮಾಡಿದರೆ ಇನ್ನರ್ಧ ಅವರು ತುಂಬುವ ಆತ್ಮವಿಶ್ವಾಸ, ಪ್ರೀತಿ ರೋಗಿಯನ್ನು ಗುಣಪಡಿಸುತ್ತದೆ. ಇದೆಂಥ ಪುಣ್ಯದ ಕೆಲಸ ಎಂದು ಯೋಚಿಸುತ್ತಾ ಕೂತಳು ಸರೋಜ. ಮುಕ್ತಮ್ಮ, ಯಾಕೆ ಅಷ್ಟೊಂದು ಅಳ್ತಾ ಇದ್ದೀರಿ, ಏನಾಯಿತು? ಕಣ್ಣು ಕೆಂಪಗೆ ಮಾಡಿಕೊಂಡು ವಾರ್ಡ್ ಹೊರಗೆ ಕಾರಿಡಾರ್ ಕುರ್ಚಿಯ ಮೇಲೆ ಕುಳಿತು ಯಾವುದೋ ದಿಕ್ಕಿಗೆ ಮುಖ ಮಾಡಿ ಅಳುತ್ತಲಿದ್ದ ಮುಕ್ತಾಬಾಯಿಯನ್ನು ಕಂಡು ಗಾಬರಿಯಾದಳು ಸರೋಜ. ಅಂಥದ್ದೇನಿಲ್ಲಮ್ಮ, ಯಾವುದೋ ಬೇಡದ ನೆನಪುಗಳು, ಬೇಡ ಅಂದರೂ ಬಂದು ಬಿಡುತ್ತವೆ ಅಂದರು ಕಣ್ಣು ಕಣ್ಣೊರೆಸಿಕೊಂಡರು.
ನಿಮಗೆ ಪರವಾಗಿಲ್ಲ ಅಂದ್ರೆ ನಿಮ್ಮ ಮನಸ್ಸಿನ ಭಾರವನ್ನು ಹಂಚಿಕೊಳ್ಳಿಮ್ಮ. ನಾನು ನೊಂದವಳೇ. ನಮ್ಮಂಥವರಿಗೆ ನೋವು ಸಂಕಟ ಚೆನ್ನಾಗಿ ಅರ್ಥವಾಗುವುದು. ನಾನು ದುಃಖ ಸಂಕಟದಲ್ಲಿ ಮುಳುಗಿದ್ದಾಗ ಆತ್ಮವಿಶ್ವಾಸ ತುಂಬಿದವರು ನೀವು. ಇವತ್ತು ನೀನು ಮಾಡಿ ತಂದ್ಯಲ್ಲ ತರಕಾರಿ ಉಪ್ಪಿಟ್ಟು, ಅದು ನನ್ನ ತಾಯಿ ಮಾಡಿದ ಹಾಗೆಯೇ ಇತ್ತು. ಮತ್ತೆ ಬಿಕ್ಕಿದರು ಮುಕ್ತಾಬಾಯಿ. ಯಾಕೆ, ನಿಮ್ಮಮ್ಮ ಈಗಿಲ್ವಾ? ಇದ್ದಾರೆ, ಎಂಬತ್ಮೂರು ವರ್ಷ ಅವರಿಗೆ. ಈಗಲೂ ಮನೆ ಕೈತೋಟ ನೋಡ್ಕೊಂಡು ಆರೋಗ್ಯವಾಗಿದ್ದಾರೆ. ಯಾವೂರಮ್ಮ, ಬೆಂಗಳೂರಾ? ಇಲ್ಲ, ನಂದು ಶಿರಸಿ ಹತ್ತಿರ ಒಂದು ಹಳ್ಳಿ. ನಮ್ಮ ಮನೆಯವರದ್ದು ಬೆಂಗಳೂರು. ನಲವತ್ತು ವರ್ಷಗಳಿಂದ ಬೆಂಗಳೂರು, ಬಾಂಬೆ, ಪೂನಾ, ಚಂಡೀಗಢ ಎಲ್ಲ ತಿರುಗಿ ಕೊನೆಗೆ ಈ ಸೀತಾನಗರದಲ್ಲಿ ಮನೆ ಮಾಡಿಕೊಂಡು ಇದ್ದೇವೆ. ಬೇಕಾದಷ್ಟು ನೆಂಟರಿಷ್ಟರು ಇದ್ದಾರೆ. ನಮಗಂತ ಯಾರೂ ಇಲ್ಲ. ಮುಂದುವರೆಸಿ, ನೆಂಟರು ಅಂತಿದ್ದರೆ ಅದು ಉಡುಪಿ ಶ್ರೀಕೃಷ್ಣನೊಬ್ಬನೇ. ಅಂತರ್ಜಾತಿ ವಿವಾಹ ನಮ್ಮದು. ನನಗವರು, ಅವರಿಗೆ ನಾನು ಅಷ್ಟೆ. ಎರಡೂ ಕಡೆಯವರು ಮದುವೆ ಆದಾಗಿನಿಂದಲೂ ನಮ್ಮನ್ನು ದೂರ ಇಟ್ಟಿದ್ದಾರೆ. ಕಾರಣ ನಾನು ಜೀ ಜಾತಿಯಲ್ಲಿ ಬ್ರಾಹ್ಮಣನವಳು, ಅವರು ದಲಿತ ಸಮಾಜದವರು. ಮುಕ್ತಾಬಾಯಿ ತಮ್ಮ ಕತೆ ಹೇಳುತ್ತಿದ್ದರೆ ಕಣ್ಣರಳಿಸಿ ಕೇಳುತ್ತಾ ಕೂತಳು ಸರೋಜ. ನಮ್ಮ ತಂದೆ ತಾಯಿಗೆ ನಾವಿಬ್ಬರು ಹೆಣ್ಣು ಮಕ್ಕಳು. ಆತ್ಮಾರಾಮ್ ಗುರುಕುಲ್ ರೆಸಿಡೆನ್ಷಿಯಲ್ ಶಾಲೆಯಲ್ಲಿ ಇಬ್ಬರು ಟೀಚರ್ಗಳಾಗಿ ಕೆಲಸ ಮಾಡುತ್ತಿದ್ದರು. ವರ್ಷಗಳ ದುಡಿಮೆಯ ಹಣದಿಂದ ಶಾಲೆಯ ಬಳಿಯಲ್ಲಿ ಬಾವಿ, ತೆಂಗಿನ ತೋಟವಿದ್ದ ಹಂಚಿನ ಮನೆಯೊಂದನ್ನು ಕೊಂಡು ಅದರಲ್ಲಿ ಸಂತೋಷದ ಜೀವನ ನಡೆಸುತ್ತಿದ್ದೆವು. ತಂದೆಯವರು ದಿನವೂ ರಾಮಾಯಣ, ಮಹಾಭಾರತ, ಭಾಗವತ ಪುರಾಣ ವಚನಗಳ ಸಾರವನ್ನು ಓದಿ ಹೇಳುತ್ತಿದ್ದರು. ನನ್ನಮ್ಮ ಅತಿಯಾದ ಧಾರ್ಮಿಕ ಪ್ರವೃತ್ತಿಯವಳು. ಬೆಳಗಿನಿಂದ ರಾತ್ರಿಯವರೆಗಿನ ಕಾರ್ಯಕ್ರಮಗಳ ಪಟ್ಟಿಯಲ್ಲಿ ಒಂದು ಹೆಚ್ಚು ಕಡಿಮೆ ಆಗದಂತಹ ಶಿಸ್ತುಬದ್ಧ ಜೀವನಕ್ಕೆ ಒತ್ತು ಕೊಡುತ್ತಿದ್ದವಳು. ಜಾತಿ ಪಂಥಗಳು ನಮ್ಮ ಒಳಿತಿಗಾಗಿಯೇ ಮಾಡಿಕೊಂಡಿರುವುದು. ಹೊಸ್ತಿಲ ಒಳಗಡೆ ನಮ್ಮ ಪದ್ಧತಿಯನ್ನು ಅನುಸರಿಸಲೇಬೇಕು, ಹೊರಗಡೆ ಎಲ್ಲರೊಳಗೊಂದಾಗಿರಬೇಕು. ವಿವಿಧತೆಯಲ್ಲಿ ಏಕತೆಯ ನಮ್ಮ ಸಂ ದೇಶದ ಸಂಸ್ಕೃತಿ ಯಾರೇ ಆಗಲಿ ಅವರವರ ಜಾತಿ ಧರ್ಮ ಏನು ಹೇಳುತ್ತದೆಯೋ ಅದನ್ನು ಪಾಲಿಸಬೇಕು ಹೊರತು ಮೀರಬಾರದು ಎನ್ನುವುದು ಅವಳ ವಾದವಾಗಿದ್ದರೆ, ನಮ್ಮ ದೇಶದ ಶ್ರೇಷ್ಠ ಸನಾತನ ಪರಂಪರೆಯ ಅವನತಿಗೆ ಹೆಚ್ಚುತ್ತಲೇ ಇರುವ ಮತಾಂತರಗಳಿಗೆ ಹಿಂದೂಗಳು ಆಚರಿಸುವ ಅಮಾನವೀಯ ಜಾತಿ ಪದ್ಧತಿಯೇ ಕಾರಣ ಎಂಬುದು ತಂದೆಯವರ ವಾದವಾಗಿತ್ತು. ಶಿಕ್ಷಕ ವೃತ್ತಿಯಲ್ಲಿರುವ ನಾವು ವಿಶಾಲ ಮನಸ್ಕರಾಗಿರಬೇಕು. ಜಾತಿ ಧರ್ಮ ಮೀರಿದ ಮಾನವೀಯ ಮೌಲ್ಯಗಳಿಗಷ್ಟೇ ಬೆಲೆ ಕೊಡಬೇಕು. ಭಾವಿ ಪ್ರಜೆಗಳನ್ನು ರೂಪಿಸುವುದು ನಮ್ಮ ಕರ್ತವ್ಯವಾಗಿರಬೇಕು. ಜಾತಿ ಎಂಬ ಸುಳಿಗೆ ಸಿಲುಕಿ ಮಕ್ಕಳಲ್ಲಿ ಭೇದ ಮಾಡುವುದು ತಪ್ಪು ಎನ್ನುತ್ತಿದ್ದರು ತಂದೆ. ಅವರಿಬ್ಬರ ಇಬ್ಬರಲ್ಲಿ ಏನೇ ಭಿನ್ನಾಭಿಪ್ರಾಯ ಇದ್ದರೂ ಶಾಲೆಯ ಹಾಗೂ ಸ್ವಂತ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಒತ್ತು ಕೊಡುವಲ್ಲಿ ಇಬ್ಬರೂ ಹಿಂದೆ ಬಿದ್ದಿರಲಿಲ್ಲ. ಸಂಜೆಯಾಗುತ್ತಲೇ ಮನೆಯಲ್ಲಿ ಟ್ಯೂಷನ್ ಪಾಠ ನಡೆಯುತ್ತಿತ್ತು. ಶಾಲೆಯ ಮತ್ತು ಮನೆಯ ಸುತ್ತಮುತ್ತಲಿನ ಮಕ್ಕಳಿಗೆ ಶಾಲೆಯ ಪಾಠದೊಂದಿಗೆ ದೇವರ ಶ್ಲೋಕಗಳು, ಜನಪದ ಭಾವಗೀತೆಗಳನ್ನು ಕಲಿಸುತ್ತಿದ್ದರು. ದೇಶಾಭಿಮಾನ ಮೂಡಿಸುವ ನಾಟಕಗಳನ್ನು ಬರೆದು ಆಡಿಸುತ್ತಲೂ ಇದ್ದರು. ಗೆದ್ದವರಿಗೆ ಒಳ್ಳೆಯ ಬೀಜದ ಸಸಿಗಳನ್ನು ಬಹುಮಾನವಾಗಿ ಕೊಟ್ಟು ಪರಿಸರ ಪ್ರೇಮವನ್ನು ಬೆಳೆಸುತ್ತಿದ್ದರು. ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಭಾಗೀರಥಿಬಾಯಿ ಚಂದ್ರಶೇಖರ ಹೆಗಡೆ ದಂಪತಿ ತಮ್ಮ ಸಮಾಜಮುಖಿ ಕೆಲಸಗಳಿಂದಲೇ ಜನಪ್ರಿಯವಾಗಿದ್ದರು.
ಒಮ್ಮೆ ಅಂತರ್ಶಾಲಾ ನಾಟಕ ಸ್ಪರ್ಧೆಗೆ ಪುರೂರವ ಅಲೆಕ್ಸಾಂಡರ್ನ ಐತಿಹಾಸಿಕ ಕಥಾಭಾಗದ ನಾಟಕ ಆಡಿಸುವಾಗ ಪಾತ್ರಧಾರಿಗಳ ಸ್ಕ್ರಿಪ್ಟ್ ಅಭ್ಯಾಸ ಮಾಡಿಸುವ ಪೋಷಾಕುಗಳನ್ನು ಸಿದ್ಧ ಮಾಡುವ ಜವಾಬ್ದಾರಿ ಶಾಲೆಗೆ ಹೊಸದಾಗಿ ಕೆಲಸಕ್ಕೆ ಸೇರಿದ ಕೇಶವಮೂರ್ತಿಗೆ ಕೊಟ್ಟರು. ಕನ್ನಡ ಸಾಹಿತ್ಯದಲ್ಲಿ ಎಂ ಎ ಬಿ ಎಡ್ ಮುಗಿಸಿ ಬೆಂಗಳೂರಲ್ಲಿ ಎರಡು ಮೂರು ವರ್ಷಗಳ ಕಾಲ ಪ್ರತಿಷ್ಠಿತ ಶಾಲೆಯೊಂದರಲ್ಲಿ ಕೆಲಸ ಮಾಡಿದ್ದನಾತ. ಅಂಕಗಳ ಹಿಂದೆ ಬಿದ್ದು ಮಕ್ಕಳ ನಿಜವಾದ ಸೃಜನಶೀಲತೆ ಮೆರೆಸುವ ಶಿಕ್ಷಣ ಕ್ರಮಕ್ಕೆ ಬೇಸತ್ತು ಹೋಗಿದ್ದವ. ಗುರುಕುಲ ಪದ್ಧತಿಯ ಆತ್ಮಾರಾಮ್ ಶಾಲೆಯ ಬಗ್ಗೆ ಕೇಳಿ ತಾನೇ ಬಂದು ಕೆಲಸಕ್ಕೆ ಸೇರಿದ್ದ. ಸಂಬಳ ಕಡಿಮೆ ಇದ್ದರೂ ಸಂತೋಷ ತೃಪ್ತಿಯಿಂದನಾತ. ಸ್ಪರ್ಧೆಗಾಗಿ ಗ್ರೀಕ್ ದೇಶದ ರಾಜ ಅಲೆಕ್ಸಾಂಡರ್ ಪಾತ್ರದ ವಿಭಿನ್ನ ಕಿರೀಟವನ್ನು, ಪೋಷಾಕಿನೊಂದಿಗೆ ಕಾಲಿನ ಬೂಟನ್ನು ಅತಿ ನಾಜೂಕಿನಿಂದ ತಯಾರಿಸಿದ್ದನು ಕೇಶವಮೂರ್ತಿ. ಇದು ಜಡ್ಜ್ಗಳ ಗಮನ ಸೆಳೆದು ಅಂತರ್ಶಾಲಾ ಸ್ಪರ್ಧೆ ಗೆಲ್ಲಲು ಅತಿ ಮುಖ್ಯ ಅಂಶವಾಗಿ ಪರಿಣಮಿಸಿತ್ತು. ಮಕ್ಕಳಿಗೂ ಎಷ್ಟೇ ಕಾಟ ಕೊಟ್ಟರೂ ಬೈಯದ ಆಟಗಳ ಮೂಲಕವೇ ಪಾಠ ಕಲಿಸುವ ಈ ಹೊಸ ಸರ್ ಬಹಳ ಹಿಡಿಸಿಬಿಟ್ಟಿದ್ದರು. ನಂತರ ನಡೆದದ್ದು ಇತಿಹಾಸ. ಕೇಶವಮೂರ್ತಿಯ ಅವಿರತ ಶ್ರದ್ಧೆ, ಪ್ರೋತ್ಸಾಹದಿಂದ ಮುಂದಿನ ಮೂರು ವರ್ಷಗಳಲ್ಲಿ ಮಕ್ಕಳು ತಾವೇ ತಯಾರಿಸಿದ ವೈಜ್ಞಾನಿಕ ಸಲಕರಣೆಗಳನ್ನು ತೆಗೆದುಕೊಂಡು ಅಮೆರಿಕಾದ ಪ್ರತಿಷ್ಠಿತ ಸೈನ್ಸ್ ಎಕ್ಸ್ಪೋವೊಂದರಲ್ಲಿ ಭಾಗವಹಿಸಿ ಬಂದದ್ದು. ನಂತರ ಬೇಕಾದಷ್ಟು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪ್ರಶಸ್ತಿ ಪುರಸ್ಕಾರಗಳನ್ನು ಶಾಲೆಗೆ ತಂದುಕೊಟ್ಟಿದ್ದು. ಈ ಶಾಲೆ ಪ್ರವೇಶಕ್ಕೆ ಸೃಜನಶೀಲತೆ ಒಂದೇ ಮಾನದಂಡವಾಗಿದ್ದರಿಂದ ಅಂಕಗಳ ಹಿಂದೆ ಓಡದ ಪ್ರತಿಭಾವಂತ ವಿದ್ಯಾರ್ಥಿಗಳು ಬೆಂಗಳೂರು, ಮುಂಬೈ, ಚೆನ್ನೈ, ಪುಣೆ ಮುಂತಾದ ಕಡೆಗಳಿಂದ ಈ ಶಾಲೆಗೆ ಸೇರಲು ನೂಕಾಟ ನಡೆಸಿದ್ದು. ಕೇಶವಮೂರ್ತಿ ಬರಿಯ ಸರ್ ಆಗದ ಆಗದೆ ಮಕ್ಕಳ ಪ್ರೀತಿಯ ಕೇಶವಣ್ಣ ಆಗಿ ಪರಿವರ್ತನೆ ಹೊಂದಿದ್ದು. ತನಗಿಂತ ಐದಾರು ವರ್ಷಗಳು ದೊಡ್ಡವರಾದ ಕೇಶವಮೂರ್ತಿ ಎಂದರೆ ಯುವತಿ ಮುಕ್ತಾಳಿಗೆ ಬಹಳ ವಿಶ್ವಾಸ. ಅದಕ್ಕೆ ಸರಿಯಾಗಿ ತಂದೆ ತಾಯಿಯರು ಮನೆಗೆ ಬಂದಾಗ ವಿಶೇಷ ಮರ್ಯಾದೆ ಗೌರವದಿಂದ ಕಾಣುತ್ತಿದ್ದರು. ಅದಕ್ಕೆ ಆತನ ಜನ್ಮದತ್ತ ಪ್ರತಿಭೆ ಒಂದು ಕಾರಣವಾಗಿದ್ದರೆ ಇನ್ನೊಂದು ಹೊರಗಿನ್ನೂ ಪ್ರಕಟವಾಗದ ಅವರ ದೂರದ ಆಸೆಗೆ ಇಂಬು ಕೊಡುವಂತಿತ್ತು. ತಂಗಿ ಮಾಯಾಳಿಗೂ ಕೇಶವಮೂರ್ತಿ ಎಂದರೆ ಅಚ್ಚುಮೆಚ್ಚು. ಒಮ್ಮೆ ಚಂದ್ರಶೇಖರ್ ಹೆಗಡೆ ಅವರದ್ದೇ ಲಲಿತ ಕಲೆಗಳ ವೇದಿಕೆಯಾದ ಕಲಾಗುಚ್ಛದ ಕಾರ್ಯಕ್ರಮವೊಂದರಲ್ಲಿ ನಿಯೋಜಿತ ಸ್ಪರ್ಧಿಗಳು ಬರದೆ ಅನಿವಾರ್ಯವಾಗಿ ಜಾನಪದ ನೃತ್ಯ ಮಾಡಬೇಕಾದ ಪರಿಸ್ಥಿತಿ ಮುಕ್ತಾಳಿಗೆ ನೃತ್ಯಕ್ಕೆ ಜೊತೆಯಾದದ್ದು ಕೇಶವಮೂರ್ತಿ. ಕಾರ್ಯಕ್ರಮ ಮುಗಿದ ನಂತರ ಇವರಿಬ್ಬರ ಜೋಡಿ ಚೆನ್ನಾಗಿದೆ ಎಂದು ಎಲ್ಲರೂ ಹೊಗಳಿದ್ದೇ ಹೊಗಳಿದ್ದು. ಖುಷಿಪಟ್ಟವಳ ಕಣ್ಣಲ್ಲಿ ಮೆಚ್ಚುಗೆಯ ಮಹಾಪುರ. ಈ ರೀತಿಯಾಗಿ ಮುಕ್ತಾಳ ಬಾಳಲ್ಲಿ ಮುಂದೆ ಏನಾಯಿತು, ಸರೋಜನ ಬಾಳಲ್ಲಿ ಮುಂದೆ ಏನಾಯಿತು ಅನ್ನೋದನ್ನು ನಾವು ಮುಂದಿನ ಎಪಿಸೋಡ್ನಲ್ಲಿ ತಿಳ್ಕೊಳ್ಳೋಣ. ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.